ರೇಷನ್ ಅಂತಿದ್ದಾರೆ, ಯಾವ ಥರ ರೇಷನ್ ಕೊಡ್ತಿದ್ದಾರೆ? ಎಲ್ಲ ಹತ್ತತ್ತು ಕೆ ಜಿ ಕೊಡ್ತಾ ಇದ್ದೀನಿ, ಇನ್ನೊಂದು ಐದು ಕೆ ಜಿ ನಾನು ಅಮೌಂಟ್ ಹಾಕ್ತಾ ಇದ್ದೀನಿ ಅಂತ ಇದ್ದಾರೆ ಹೊರತು ಮೂರು ತಿಂಗಳು ನಾಲ್ಕು ತಿಂಗಳು ಕೀವಲ್ಲಿ ನಿಂತ್ಕೊಂತಿದಾರಲ್ಲ ಸರ್, ಇನ್ನೂ ದುಡ್ಡೇ ಬಂದಿಲ್ಲಲ್ಲ ಸರ್ ಅವ್ರಿಗೆ.
ಆಮೇಲೆ ಟ್ಯಾಕ್ಸಿ ಜಾಸ್ತಿ ಮಾಡಿದ್ದೀರಾ, ಒನ್ ಟು ಟ್ರಿಬಲ್ ಆಗಿದೆ ಟ್ಯಾಕ್ಸಿ. ಸ್ವಂತ ಮನೆಯವರು ಸುಮ್ಮನೆ ಬಾಡಿಗೆ ಕಟ್ಟುವಾಗಲೇ ಚೆನ್ನಾಗಿತ್ತು, ಸ್ವಂತ ಮನೆಯವರು ಟ್ಯಾಕ್ಸಿ ಕಟ್ಟಿ ಕಟ್ಟಿ ಹೋಗ್ಬಿಟ್ಟಿದೀವಿ. ಫ್ರೀ ನೀರು ಅಂತಾರೆ, ಕಾವೇರಿ ನೀರು, ಕಾವೇರಿ ನೀರಿಗೆ ಎಷ್ಟು ಬಿಲ್ ಆಗ್ತಾ ಇದೆ, ಪ್ರತಿ ಒಂದಕ್ಕೂ ಬಿಲ್ ಆಗ್ತಾ ಇದೆ. ಇಲ್ಲಿ ಯಾವುದೇ ಇಲ್ಲಿ ಫ್ರೀ ಅನ್ನೋದಿಲ್ಲ ಸರ್, ಒನ್ ಟು ಟ್ರಿಬಲ್ ಆಗಿದೆ ನಮಗೆ.
ಅಲ್ಲ, ನಾವೇನ್ ಫ್ರೀಯಾಗಿ ಕೊಡು ಕೊಡಿ ಅಂತ ಏನೇನು ಎರಡ್ ಸಾವಿರ ಕೇಳ್ವಾ? ಅವರೇ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿರೋದು. ಅವರೇ ಕೊಡ್ತೀನಿ ಅಂತ ಕೊಟ್ಬಿಟ್ಟು ಇವಾಗ ಆ ಜನಗಳ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಆಗುತ್ತಾ? ಬೆಲೆ ಏರಿಕೆ ಮಾಡಿದ್ದು ಅವರೇನೆ, ಆಶ್ವಾಸನೆ ಕೊಟ್ಟಿರೋದು ಅವರೇನೆ. ಜನಗಳ ಮೇಲೆ ಅಪವಾದ ಹೊರ್ಸಿದ್ರೆ ಸರಿ ಹೋಗಲ್ಲಲ್ಲ. ಗೆಲ್ಲುವಾಗ ಒಂದ್ ಮಾತಾಡೋದು, ಸೋತ್ ಮೇಲೆ ಒಂದ್ ಮಾತಾಡೋದು, ಈ ತರ ಎಲ್ಲ ಮಾತಾಡಿದ್ರೆ ಜನಗಳು ಯಾಕೆ ಬದುಕೋದು? ಬೆಲೆ ಏರಿಕೆ ಆದ್ರೆ ಬಿಜೆಪಿ ಮೇಲೆ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಮೇಲೆ ಇವ್ರು ಹೇಳ್ತಾರೆ, ಹಿಂಗೆ ಹೇಳಿ ಹೇಳಿ ಜನಗಳೇ ಕುಸ್ತೋಗ್ತಾ ಇರೋದು. ಅವ್ರೇನ ಅವ್ರು ಆರಾಮಾಗೇ ಇರ್ತಾರೆ.
ಹಿಂದೆ ಸಿದ್ದರಾಮಯ್ಯ ಅವರು ಹೇಳಿದ್ರು, ಬಿಜೆಪಿ ಸರ್ಕಾರ ಇದ್ದಾಗ ಪೆಟ್ರೋಲ್ ಬೆಲೆ ಒಂದ್ ರೂಪಾಯಿ ಜಾಸ್ತಿ ಆದಾಗ ಪೆಟ್ರೋಲ್ ಜಾಸ್ತಿ ಆದ್ರೆ ಎಲ್ಲದರ ಬೆಲೆಗಳು ಜಾಸ್ತಿ ಆಗುತ್ತೆ ಅಂತ.
ಹ್ಮ್.
ಈಗ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ
ಆವಾಗ ಅವ್ರು ಸಿದ್ದರಾಮಯ್ಯ ಬಂದವಾಗುನು ಅವಾಗೂ ಐವತ್ ಪೈಸಾ ಏರಿಕೆ ಮಾಡಿದ್ರು. ಅದಾದ್ಮೇಲೂನು ಎಪ್ಪತ್ತೈದು ಪೈಸಾ ಮಾಡಿದ್ರಲ್ಲ, ಮತ್ತೆ ಮತ್ತೆ ತಿರ್ಗಿ ಇವಾಗ ಒಂದ್ ರೂಪಾಯಿ ಮಾಡಿದಾರಲ್ಲ.
ಮೂರು ರೂಪಾಯಿ ಆಗಿದೆ.
ಅಲ್ಲ, ಅದಾದ್ಮೇಲೆ ಒಂದ್ ರೂಪಾಯಿ ಆಯ್ತು, ಮತ್ತೆ ಇವಾಗ ಮೂರ್ ರೂಪಾಯಿಗೆ ಬಂದಿದ್ದಾರೆ. ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ತಾರೆ ಅಕ್ಕಿ.
ಅದು ಒಂದೇನಾ ಕರೆಂಟ್ ಬಿಲ್ಲು ಫ್ರೀ ಅಂತ, ಕರೆಂಟ್ ಬಿಲ್ ಮತ್ತೆ ಕರೆಂಟ್ ಬಿಲ್ ಫ್ರೀ ಅಂದ್ರು, ಕರೆಂಟ್ ಬಿಲ್ ಒಂದು ಯೂನಿಟ್ ಮೇಲೆ ಏಳು ರೂಪಾಯಿ ಆಗಿದೆ. ಎಲ್ಲಿಂದ ಕಟ್ತಾರೆ? ಸುಮ್ಮನೆ ನಮ್ಗೆ ತಿಂಗಳೆಲ್ಲ ಮುಂಚೆ ಬರ್ತಾ ಇತ್ತಲ್ಲ, ಅದೇ ತರ ಬಂದಿದ್ರು ನಮ್ಗೆ ಚೆನ್ನಾಗಿರ್ತಾ ಇತ್ತು. ಈಗ ಸಾಮಾನ್ಯ ವ್ಯಕ್ತಿಗಳು ಗಾರ್ಮೆಂಟ್ಸ್ ಅಲ್ಲಿ ಹೋಗಿ ದುಡಿಯೋರು ಹತ್ತು ಸಾವಿರ ದುಡಿಮೆ ಬರುತ್ತೆ, ಆ ಕಡೆ ಬಾಡಿಗೆ ಕಟ್ತಾರ, ಕರೆಂಟ್ ಬಿಲ್ ಕಟ್ತಾರ, ನೀರ್ ಬಿಲ್ ಕಟ್ತಾರ, ಯಾವ್ದು ಕಟ್ಟಕ್ಕಾಗತ್ತೆ ಅವ್ರ ಕೈನಲ್ಲಿ? ಸುಮ್ಮನೆ ಫ್ರೀ, ಇದು ಫ್ರೀ, ಬಸ್ ಫೇರ್ ಫ್ರೀ, ಅದು ಫ್ರೀ, ಯಾರು ನಾವು ಬಂದು ಕೇಳಿದಿವಾ? ಬಸ್ ಫೇರ್ ಫ್ರೀ ಅಂತ ನಾವು ಕೇಳಿದ್ವಾ? ಕೆಲವ್ರಿಗೆ ಏನೇನು ಸಿಕ್ಕಿಲ್ಲ. ಈ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತೀನಿ ಅಂದ್ರು, ಅದನ್ನೂ ಹಾಕಿಲ್ಲ ಹೆಣ್ಮಕ್ಳಿಗೆ. ಮತ್ತೆ ಎಜುಕೇಟೆಡ್ಗೆ ದುಡ್ಡು ಮೂರ್ ಸಾವಿರ ರೂಪಾಯಿ ಹಾಕ್ತೀನಿ ಅಂದ್ರು, ಅದೂ ಬಂದಿಲ್ಲ ನಮಗೆ. ರೇಷನ್ಗಳು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಯಾಕೆ ಈ ತರ ಈ ತರ ದೌರ್ಜನ್ಯ ಮಾಡಿ ಜನಗಳು ಹಿಂಗೆ ಹೋರಾಟ ನಾವು ಮಾಡಿದೀವಿ ಅಂದ್ರೆ ಎಲ್ಲಾ ಜನಗಳಿಗೂ ಒಳ್ಳೇದಾಗ್ಬೇಕಂತಾನೆ ನಾವು ಹೋರಾಟ ಮಾಡಿದ್ವಿ, ಇನ್ನು ಮುಂದೆನೆ ಮಾಡ್ತೀವಿ. ಕರೆಕ್ಟಾಗಿ ಇದನ್ನ ಸರಿಪಡಿಸಿಲ್ಲ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ನಾನು ಬೊಮ್ಮನಹಳ್ಳಿ ಕ್ಷೇತ್ರದಿಂದ ಲತಾ ಅಂತ ಮಾತಾಡ್ತಾ ಇರೋದು. ನಾನು ನಾನು ಒಂದು ಬಿಜೆಪಿ ಲೀಡ್ರು, ಅರ್ಥ ಆಯ್ತಾ? ನಮ್ ನಾವು ಸೋಷಿಯಲ್ ವರ್ಕ್ ಮಾಡ್ತೀವಿ, ನೂರಾರು ಜನ ಹೆಣ್ಮಕ್ಳಿಗೆ ನಾವು ಒಳ್ಳೇದು ಮಾಡ್ತೀವಿ. ನಾವೇ ಒಂದ್ ದಿನಕ್ಕೆ ಎಷ್ಟೆಷ್ಟೋ ಫ್ರೀ ಕೊಡ್ತಾ ಇದೀವಿ ಹೆಣ್ಮಕ್ಳಿಗೆ. ನೀವು ರಾಜಕೀಯನ ಆಳುವಾಗ ಎಷ್ಟು ಫ್ರೀ ಮಾಡ್ಬೋದಾಗಿತ್ತು? ಆಮೇಲೆ ಟ್ಯಾಕ್ಸಿ ಜಾಸ್ತಿ ಮಾಡಿದ್ದೀರಾ, ಒನ್ ಟು ಟ್ರಿಬಲ್ ಆಗಿದೆ ಟ್ಯಾಕ್ಸಿ. ಸ್ವಂತ ಮನೆಯವರು ಸುಮ್ಮನೆ ಬಾಡಿಗೆ ಕಟ್ಟುವಾಗಲೇ ಚೆನ್ನಾಗಿತ್ತು, ಸ್ವಂತ ಮನೆಯವರು ಟ್ಯಾಕ್ಸಿ ಕಟ್ಟಿ ಕಟ್ಟಿ ಹೋಗ್ಬಿಟ್ಟಿದೀವಿ. ಫ್ರೀ ನೀರು ಅಂತಾರೆ, ಕಾವೇರಿ ನೀರು, ಕಾವೇರಿ ನೀರಿಗೆ ಎಷ್ಟು ಬಿಲ್ ಆಗ್ತಾ ಇದೆ, ಪ್ರತಿ ಒಂದಕ್ಕೂ ಬಿಲ್ ಆಗ್ತಾ ಇದೆ. ಇಲ್ಲಿ ಯಾವುದೇ ಇಲ್ಲಿ ಫ್ರೀ ಅನ್ನೋದಿಲ್ಲ ಸರ್, ಒನ್ ಟು ಟ್ರಿಬಲ್ ಆಗಿದೆ ನಮಗೆ. ನಮಗೆ ಇದು ಇಷ್ಟ ಇಲ್ಲ, ಈ ರಾಜಕಾರಣಿ ನಮ್ಗೆ ಇಷ್ಟ ಇಲ್ಲ. ಕರೆಕ್ಟಾಗಿ ನಡ್ಸ್ಕೊಂಡು ಹೋಗೋ ಥರ ಇದ್ರೆ ಇರ್ಲಿ, ಇಲ್ಲ ಅಂದ್ರೆ ಇಳೀಲಿ, ಅಷ್ಟೇ ನಂದು.
ಮತ್ತೆ ನಾವು ನುಡಿದಂತೆ ನಡೆದಿದ್ದೇವೆ ಅಂತೆಲ್ಲ ಹೇಳ್ತಾರೆ ಅವರು. ನಾವ್
ಹೇಳೋದು ಅಷ್ಟೇ, ಯಾವುದು ನಡೆದಿಲ್ಲ.
ಹೇಳಿರೋದು ಮಾತು ಯಾವುದು ಉಳಿಸ್ಕೊಂಡಿಲ್ಲ ಇಲ್ಲಿ, ಇಲ್ಲಿ ಗಂಟ ಯಾವುದು ಉಳಿಸ್ಕೊಂಡಿಲ್ಲ. ಬರೀ ಬಾಯಿ ಮಾತು ಅಷ್ಟೇ, ನಡವಳಿಕೆನಲ್ಲಿ ಯಾವುದು ಕಾಣಲಿಲ್ಲ ನಮ್ಗೆ ಇಷ್ಟೇ.
ಇಲ್ಲ, ರಾಜ್ಯ ಅಭಿವೃದ್ಧಿ ಆಗ್ತಾ ಇದೆ, ನಾವು ಎಲ್ಲ ಕಡೆನೂ ಇದ್ ಮಾಡ್ತಾ ಇದ್ವಿ ಅಲ್ಲ, ಅವ್ರು ಹೇಳ್ತಾರಲ್ಲ
ಎಲ್ಲಿ ಸರ್ ಅಭಿವೃದ್ಧಿ ಆಗ್ತಾ ಇದೆ? ಎಲ್ ಅವ್ರು ಹೇಳ್ತಾರೆ, ಆದ್ರೆ ಎಲ್ಲಿ ಅಭಿವೃದ್ಧಿ ಆಗಿದೆ ನಾವು ಹೇಳ್ಬೇಕು, ನಾವು ಸಾಮಾನ್ಯ ವ್ಯಕ್ತಿಗಳು ನಾವು ಹೇಳ್ಬೇಕು ಗೊತ್ತಾ, ಅವ್ರು ಹೇಳೋದಲ್ಲ. ಇಲ್ಲಿ ನಾವು ಓಡಾಡ್ತಾ, ನಾವು ಇಪ್ಪತ್ನಾಲ್ಕು ಗಂಟೆ ಜನ ಮಧ್ಯದಲ್ಲಿ ಓಡಾಡ್ತಾ ಇದೀವಿ. ಅವ್ರೇನೋ ಒಂದು ದಿನ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಓಟ್ ಕೇಳ್ತಾರೆ, ಹೋಗಿ ಕುತ್ಕೊಳ್ತಾರೆ. ಇಲ್ಲಿ ನಾವು ಜನ ಮಧ್ಯದಲ್ಲಿ ನಾವು ಓಡಾಡೋರು, ನಮ್ಗೆ ಗೊತ್ತಿರುತ್ತೆ ಒಂದೊಂದು ಜನ ಸ ಜನದಲ್ಲಿ ಅವ್ರ ಮನೇಲಿ ಹೋಗಿ ಕುತ್ಕೊಂಡು ಮಾತಾಡ್ತೀವಿ. ಅವ್ರ ಮಕ್ಕಳಿಗೆ ಏನ್ ಪ್ರಾಬ್ಲಮ್, ಸ್ಕೂಲ್ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಒಂದು ಇವತ್ತು ಸಾವಿರ ರೂಪಾಯಿ ಅಂತಾರೆ, ನಾಳೆ ಲಕ್ಷ ಅಂತಾರೆ, ಎಲ್ಲಿಂದ ಅವ್ರು ಓದ್ಸಕ್ಕಾಗುತ್ತೆ ಹೇಳಿ ನೋಡೋಣ. ಹತ್ತು ಸಾವಿರ ಸಂಪಾದನೆ ಮಾಡಿ ಏನೇನ್ ಮಾಡಕ್ ಸಾಧ್ಯ?
ಎರಡ್ ಸಾವಿರ ಫ್ರೀ ಕೊಡ್ತೀನಿ ಅಂತಾರಲ್ಲ.
ಇಲ್ಲ ಸರ್, ಕೊಟ್ಟಿಲ್ಲ. ಸುಮ್ನೆ ಒಂದು ನೂರಾರು ಜನಕ್ಕೆ ಕೊಟ್ಟಿದ್ದಾರೆ, ಲಕ್ಷಾಂತರ ಜನಕ್ಕೆ ಕೊಟ್ಟಿಲ್ಲ, ಬರೀ ನೂರಾರು ಜನ ಕೊಟ್ಟಿದ್ದಾರೆ. ಅದು ಎರಡು ತಿಂಗಳು ಬಂದ್ರೆ ಮೂರನೇ ತಿಂಗಳು ಇಲ್ಲ. ನಮ್ಮ ಹತ್ರನೇ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಏನ್ ಮೇಡಮ್ ನಮ್ಗೆ ಎರಡ್ ಸಾವಿರ ಇಲ್ಲಿ ನೋಡಿ ಆಕೆ ಇಲ್ಲ ಅಂತ ತಗೊಬಂದು ಅಕೌಂಟ್ ಸಮೇತ ತೋರಿಸಿದ್ದಾರೆ ನಮ್ಗೆ.
ಪಿಂಚನ್ ಬರ್ತಾನೆ ಇಲ್ಲ.
ಪೆನ್ಷನ್ ಅಂತೂ ಒಂದು ಬಂದಿಲ್ಲ, ಪೆನ್ಷನ್ ಅಂತೂ ಯಾರಿಗೂ ಬರ್ತಾ ಇಲ್ಲ. ನಮ್ಮ ಏರಿಯಾದಲ್ಲಿ ಒಬ್ಬರಿಗೂ ಪೆನ್ಷನ್ ಬರ್ತಾನೆ ಇಲ್ಲ, ಅದು ಕಂಪ್ಲೇಂಟ್ಸ್ ಬರ್ತಾ ಇದೆ. ಆಮೇಲೆ ಸುಮಾರು ಜನಕ್ಕೆ ರೇಷನ್ ಕಾರ್ಡ್ ಇಲ್ದಿರೋರು ಕೂಡ ಬಂದು ನಮ್ಮ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ, I D card ಇಲ್ದಿರೋರು ಕಂಪ್ಲೇಂಟ್ ಮಾಡಿದ್ದಾರೆ. ಏ ಎಲ್ಲಾ ಕಡೆ ಹೋದ್ರೆ ಐದ್ ಸಾವಿರ ಹತ್ತು ಸಾವಿರ ಕೇಳ್ತಾರೆ ಸರ್ ಕಮಿಷನು. ರೇಷನ್ ಕಾರ್ಡ್ ಮಾಡ್ಕೊಡಕ್ಕೆ ಐದ್ ಸಾವಿರ ಹತ್ತು ಸಾವಿರ ಅಂತ ಕೇಳ್ತಾರೆ. ನಾವು ಓಡಾಡಿ ಕೆಲಸ ಮಾಡ್ತಾ ಇದೀವಿ, ನಾವು ಸೋಷಿಯಲ್ ವರ್ಕ್ ಆಗಿ ವರ್ಕರ್ ಆಗಿ ನಾವು ಮಾಡ್ತಾ ಇದೀವಿ ಕೆಲಸ. ಇವ್ರು ಯಾರು ರಾಜಕೀಯದವ್ರು ಏನು ಬಂದು ಮಾಡಿಲ್ಲ. ನಮ್ ಬಿಜೆಪಿ ಸರ್ಕಾರ ಇರೋ ಗಂಟ ಇರೋದಂಕ ನಮ್ಗೆ ಎಷ್ಟು ಒಳ್ಳೇದು ಮಾಡಿದ್ದಾರೆ. ನಾವು ನೈಟ್ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಕೂಡ ಆ ಜಾಗದಲ್ಲಿ ಬಂದು ನಿಂತಿದ್ದಾರೆ. ನಮ್ಮ ಏರಿಯಾದಲ್ಲಿ ಸತೀಶ್ ಶೆಟ್ಟಿ ನೈಟ್ ಒಂದು ಗಂಟೆಗೆ ಫೋನ್ ಮಾಡಿ ಅಷ್ಟೊತ್ತಿನಲ್ಲಿ ಫೋನ್ ಎತ್ತು ಅಟೆಂಡ್ ಮಾಡಿಬಿಟ್ಟು ನಮ್ಗೆ ಬಂದು ಅಲ್ಲಿ ಏನು ಪ್ರಾಬ್ಲಮ್, ಎಂಥ ಪ್ರಾಬ್ಲಮ್, ಮೋರಿ ನೀರು ನಿಮ್ಗೆ ಗಾರೆಪಾಳ್ಯದಲ್ಲಿ ಗೊತ್ತಿರಬೇಕು, ಮೋರಿ ನೀರು ವಾಸನೆ ಹೆಂಗಿಡ್ತಾ ಇತ್ತು ಗೊತ್ತಾ? ಅವರು ಇವಾಗ ನಾಲ್ಕನೇ ಸಾರಿ ಗೆದ್ದು ನಮ್ಗೆ ಅಷ್ಟು ಒಳ್ಳೇದು ಮಾಡಿದ್ದಾರೆ ನಮ್ಮ ಏರಿಯಾದಲ್ಲಿ. ಇನ್ನೂ ಅವ್ರ ಮುಂದೆ ನಾವು ಗೆಲ್ಸ್ತೀವಿ ನಾವು ಅವ್ರನ್ನ, ಅಷ್ಟು ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮಗೆ. ನಮಗೆ ಸತೀಶ್ ಶೆಟ್ಟಿ ಅಂತೂ ಬಿಜೆಪಿ ಕಡೆನೇ ನಮ್ಗೆ ಫುಲ್ ಕೆಲಸ. ಆಮೇಲೆ ಕಾಂಗ್ರೆಸ್ ಲೀಡ್ರು ಶೋಭಾ ಜಗದೀಶ್ ಅಂತ ನಮ್ಮ ಏರಿಯಾದಲ್ಲಿ ಕೌನ್ಸಿಲರ್ ಆಗಿದ್ರು. ಅವ್ರು ಎಲೆಕ್ಷನ್ ದಿನ ಬಂದಿದ್ದು ನಾವು ನೋಡಿದೀವಿ ಸರ್. ಇವತ್ತಿಗೂ ನಮ್ಮ ಏರಿಯಾಕ್ಕೆ ಬಂದಿಲ್ಲ ಅವರು, ಇವತ್ತಿಗೂ ನಮ್ಮ ಏರಿಯಾ ಕಡೆ ಬಂದಿಲ್ಲ. ನಂದೇ ಹಾಸ್ಪಿಟ್ಲ್ದು ಬಿಲ್ ಕೊಟ್ಟಿದ್ದೀನಿ, ಡೆಂಗು ಬಂದು ತುಂಬಾ ಸೀರಿಯಸ್ ಕಂಡೀಷನ್ ಅಲ್ಲಿ ಸಾವು ಬದುಕಲ್ಲಿದ್ದೆ, ಬಿಲ್ ಕೊಟ್ಟಿದ್ದೀನಿ ಸರ್, ನಮ್ಗೆ ಆ ಬಿಲ್ ಸ್ವಲ್ಪ ಕವರ್ ಮಾಡಿ ಕೊಡಿ ಅಂತ. ಇವತ್ತಿಗೆ ಆ ಬಿಲ್ ಎಲ್ಲಿ ಬಿಸಾಕಿದ್ದಾರೆ ಅಂತಾನೆ ಗೊತ್ತಿಲ್ಲ. ನಮ್ಮಂತ ಲೀಡರ್ಗಳಿಗೆ ಹಂಗಂದ್ರೆ ಸಾಮಾನ್ಯ ಜನಗಳಿಗೆ ಏನ್ ಮಾಡ್ತಾರೆ ಅವ್ರು? ಒಳ್ಳೇದು ಏನ್ ಒಳ್ಳೇದು ಮಾಡ್ತಾರೆ ಅವರು? ಇವತ್ತಿಗೂ ಆ ಅಮ್ಮ ಐದು ವರ್ಷ ಆಯ್ತು, ಇವತ್ತಿಗೂ ನಮ್ಮ ಏರಿಯಾ ಕಡೆ ರೋಡ್ ಎಲ್ಲ ಅಲ್ಲ ಬಿದ್ದಿದೆ. ನಾವು ನಿಂತ್ಕೊಂಡು ರೋಡ್ ಹಾಕ್ಸಿದೀವಿ, ನಾವು ನಿಂತ್ಕೊಂಡು ಮೋರಿ ರೆಡಿ ಮಾಡ್ಸಿದೀವಿ. ನಾನ್ ನಿಂತ್ಕೊಂಡು ಕಾವೇರಿ ನೀರಿಲ್ಲ ಅಂದ್ರೆ ಮೊನ್ನೆ ನೋಡಿದ್ರೆ ಮುನಿರೆಡ್ಡಿ ಲೇಔಟಲ್ಲಿ ಮೋರಿ ನೀರು ಮತ್ತೆ ಕಾವೇರಿ ನೀರು ಎರಡು ಮಿಕ್ಸ್ ಆಗಿ ನಮ್ಮ ಮನೆ ನಮ್ಮ ಬಿಲ್ಡಿಂಗ್ ಅಲ್ಲಿ ಇರೋರೆ ಹತ್ತು ಜನ ಜ್ವರ ಬಂದು ಮಲಗಿದ್ರು. ನಾನ್ ಕರ್ಕೊಂಡು ಹೋಗಿದ್ದೀನಿ ಹಾಸ್ಪಿಟ್ಲ್ಗೆ. ಯಾರು ಸರ್ ಬಂದು ನೋಡ್ದಾರೆ ಅಲ್ಲಿ? ನಾವು ಹೋಗಿ ಎಮ್ ಎಲ್ ಎ ಹತ್ರ ಕಂಪ್ಲೇಂಟ್ ಮಾಡಿದ್ಮೇಲೆ ಕ್ಲೀನ್ ಮಾಡಿಸಿದ್ದಾರೆ. ಇವಾಗ ಈ ತರ ಎಲ್ಲ ದಿನ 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 ಒಂದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಅದನ್ನ ಸರಿಪಡಿಸ್ಬೇಕು. ಇಲ್ಲಾಂದ್ರೆ ಇದು ತುಂಬಾ ತುಂಬಾ ಪ್ರಾಬ್ಲಮ್ಗೆ ಹೋಗುತ್ತೆ, ಇದು ಇನ್ನ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಹೋರಾಟ.
ಎಲ್ಲ ದವಸ ಧಾನ್ಯ ಎಲ್ಲಾನು, ಅಕ್ಕಿ ರೇಟ್ ಎಲ್ಲ, ಬೆಳೆ ಎಲ್ಲ ಕಡ್- ಕಡಿಮೆ ಮಾಡ್ಬೇಕು. ಜಾಸ್ತಿ ಇದೆ, ಯಾವ ತರ ಮಾಡೋಣ?
ಎಲ್ಲ ಫ್ರೀ ಕೊಡ್ತಾ ಇದಾರಲ್ಲ ಹತ್ತು ಕೆಜಿ.
ಎಲ್ಲಿ ಫ್ರೀ ಇದೆ? ಮೂ ಐದ್ ಕೆಜಿ ಅಕ್ಕಿ ಫ್ರೀ ಅಂತ ಹೇಳ್ತಾರೆ, ಮೂರ್ ಕೆಜಿ ಫ್ರೀ ಕೊಡ್ತಾರೆ. ನಮ್ ರೇಷನ್ ಕಾರ್ಡ್ ಇಲ್ಲ, ಅವ್ರು ದುಡ್ಡು ಬರ್ತಾ ಇಲ್ಲ. ನಮ್ ರೇಷನ್ ಕಾರ್ಡ್ ಬರ್ದಾಕರು ಇನ್ನೂ ಬಂದೇ ಇಲ್ಲ.
ಏನ್ ಮಾಡ್ಬೇಕಿಂತದಕ್ಕೆ?
ಮತ್ ಸುಳ್ಳು ಆಗಿದ್ರು ಹತ್ತು ಕೆಜಿ ಫ್ರೀ ಕೊಡ್ತೀನಿ ಅಂತ.
ಯಾವ್ದು ಹತ್ತು ಕೆ ಜಿನೂ ಇಲ್ಲ, ಒಂದೇನಿಲ್ಲ. ಏನಾರ ಮೂರ್ ಕೆಜಿ ಕೊಡ್ತಾ ಇದಾರೆ ಅಷ್ಟೇ. ನಮ್ ರೇಷನ್ ಕಾರ್ಡ್ ಇಪ್ಪತ್ತು ವರ್ಷದಿಂದ ನಾವು ರೇಷನ್ ಕಾರ್ಡಲ್ಲಿ ಅಕ್ಕಿನೇ ತಗೊಂತಾ ಇಲ್ಲ.
ಅಂತ ಹೇಳಿರೋದು ಅವ್ರು ಅಕ್ಕಿ ಕೊಡ್ತೀನಿ ಅಂತ, ಒಬ್ಬರಿಗೆ ಐದ್ ಕೆಜಿ ಅಂತ. ಐದ್ ಕೆಜಿಯಲ್ಲಿ ಮೂರ್ ಕೆಜಿ ಹಾಕ್ತಾ ಇದ್ದಾರೆ ಅಷ್ಟೇ. ಮೂರ್ ಕೆಜಿ ಮೇಲೆ ಒಬ್ರಿಗೆ ಒಂದು ತಲೆ ಲೆಕ್ಕ, ಮನೇಲಿ ಎಷ್ಟು ಜನ ಇದಾರೆ ಅಂದ್ರೆ ಐದ್ ಕೆಜಿ ಅಂತ ಲೆಕ್ಕ, ಅದ್ರಲ್ಲಿ ಮೂರೇ ಕೆಜಿ ಕೊಡೋದು ಐದ್ ಕೆಜಿಯಲ್ಲಿ. ಆಮೇಲೆ ನೂರು ರೂಪಾಯಿ ಬೇರೆ ತಗೊಳೋದು, ರೇಷನ್ ಕೊಡ್ತಾರೆ, ಅದು ನೂರು ರೂಪಾಯಿ ಟ್ಯಾಕ್ಸು ತಗೊಂತಾರೆ ನಮ್ಮ ಹತ್ರ. ಫ್ರೀ ಅನ್ನೋದು ಯಾವ್ದು ಇಲ್ವೇ ಇಲ್ಲ.
ಮತ್ತೆ ಇಷ್ಟೆಲ್ಲ ಇದ್ಮೇಲೆ ಹೆಂಗ್ ಗೆದ್ರು ಅವರು ಕಾಂಗ್ರೆಸ್ ಅವರು?
ಕಾಂಗ್ರೆಸ್ ಅವ್ರು ಹೆಂಗ್ ಗೆದ್ರು ಅಂದ್ರೆ ದುಡ್ಡುಗಳು ಕೊಡ್ತಾರೆ, ಗೆಲ್ಲಿಸ್ತಾರೆ ಸರ್. ಇನ್ನೇನು ದುಡ್ಡು ಕೊಟ್ರೆ ತಾನೇ ಗೆಲ್ಲಕ್ಕಾಗೋದು ಅವರು.
ಹ್ಮ್.
ಹಂಗೆ ಗೆಲ್ಲಕ್ಕಾಗುತ್ತಾ? ಗೆಲ್ಲಕ್ಕಾಗಲ್ವಲ್ಲ. ಏನ್ ಸುಮ್ನೆ ಹೇಳ್ತಾರೆ ಅಷ್ಟೇ ಅವರು, ಬಾಯಲ್ಲಿ ಏನು ಮಾಡಲ್ಲ ಸರ್. ದಿನ ಒಂದೊಂದ್ ಮಾತು ಹೇಳ್ತಾರಲ್ಲ, ಆ ತರ ಆಗೋಯ್ತು ಅವ್ರದ್ದು.
ಸರ್ಕಾರ ಸರ್ಕಾರ ಅಂತ ಹೇಳ್ತಾನೆ ಇದ್ದಾರೆ, ನಡೆಸ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಇವಾಗ ಎಲ್ಲಾ ಪ್ರಾಬ್ಲಮ್ ಮಾಮೂಲಿಯಾಗಿ ಆಗ್ತಿದೆ. ತರಕಾರಿ ಫ್ರೀ ಅಂತ ಇದ್ದಾರೆ, ಯಾವಾಗ್ಲೂ ಅಂತಾನೆ ಇರ್ತಾರೆ ಫ್ರೀ ಫ್ರೀ ಅಂತ. ಏನ್ ಫ್ರೀ ಕೊಟ್ಟಿದ್ದಾರೆ ಅರ್ಧ ಜನಕ್ಕೆ? ಬರೀ ಮೇಲ್ ಮಾತಲ್ಲಿ ಬರೀ ಬೇಕಾದವ್ರಿಗೆಲ್ಲ ಮೂವ್ ಮಾಡೋ ತರ ಅಂತಲ್ಲ, ಸಾರ್ವಜನಿಕ ತಿಂತಿದ್ದಾರೆ. ಎರಡ್ ಸಾವಿರ ಅರ್ಧ ಜನಕ್ಕೆ ಹಾಕಿದ್ರೆ ಅರ್ಧ ಜನಕ್ಕೆ ಇಲ್ವೇ ಇಲ್ಲ. ರೇಷನ್ ಅಂತಿದ್ದಾರೆ, ಯಾವ ತರ ರೇಷನ್ ಕೊಡ್ತಿದ್ದಾರೆ? ಎಲ್ಲ ಹತ್ತತ್ತು ಕೆಜಿ ಕೊಡ್ತಾ ಇದೀನಿ, ಇನ್ನೊಂದ್ ಐದ್ ಕೆಜಿ ನಾನು ಅಮೌಂಟ್ ಹಾಕ್ತಾ ಇದೀನಿ ಅಂತ ಇದ್ದಾರೆ ಹೊರತು ಮೂರ್ ತಿಂಗಳು ನಾಲ್ಕ್ ತಿಂಗಳು ಕೀವಲ್ಲಿ ನಿಂತ್ಕೊಂತಿದಾರಲ್ಲ ಸರ್. ಇನ್ನ ದುಡ್ಡೇ ಬಂದಿಲ್ಲಲ್ಲ ಸರ್ ಅವ್ರಿಗೆ. ದುಡ್ಡು ಬಂದಿದೆ ಅಂತಿದ್ದಾರೆ, ಕೀವಲ್ಲಿ ನಿಲ್ತಾ ಇದಾರೆ. ಕೇಳಿದ್ರೆ ಬ್ಯಾಂಕಲ್ಲಿ ದುಡ್ಡಿಲ್ಲ ಏನು ಇಲ್ಲ ಅಂತಿದ್ದಾರೆ. ಈ ಈ ಏನು ಅಂತಾರೆ ನೋಡಿ, ಕ- ಕೊಡೋ ತರನೇ ಕಣ್ಮುಂದೆ ತೋರ್ಸಿ ಇವಾಗ ಕಿತ್ತಾಕಿ ಇವಾಗ ಮತ್ತೆ ಇವಾಗ ಬಸ್ ಎಲ್ಲ ಸ್ಟಾಪ್ ಮಾಡ್ತಿದೀನಿ ಅಂತಿದಾರಲ್ಲ, ಈ ದುಡ್ಡೆಲ್ಲ ನಮ್ಮ ಮೇಲೆನೆ ಹಾಕಿದ್ದಾರೆ. ಬಡವ್ರೇ ತಗೊಂತಾ ಇರೋದು, ಇನ್ನೇನು ಅವ್ರ ದುಡ್ಡಿಂದ ಅವ್ರ ಕೈಯಿಂದ ಯಾವ್ದು ಆಗ್ತಾ ಇಲ್ಲ. ಈಗ ಹೇಳೋದೇನು, ನಾನೆಲ್ಲ ಫ್ರೀ ಬಿಟ್ಟಿದ್ದೀನಿ, ಇವಾಗ ನನ್ಗೆ ಕಾಂಗ್ರೆಸ್ ಬಂದಿಲ್ಲ ಅನ್ಬಿಟ್ಟು ಸ್ಟಾಪ್ ಮಾಡ್ತೀನಿ ಅಂತಿದ್ದಾರೆ. ಏಂತಕ್ ಸ್ಟಾಪ್ ಮಾಡ್ತಾರೆ ಅವರು? ಜನ ಹೋಗ್ತಾ ಇರೋದು ಬರೀ ಮಾ ಈ ಮಾರ್ಕೆಟ್ ಕೆಲಸ ಇರೋರೇ ಹೇಳ್ಬೇಕಂದ್ರೆ ಬಸ್ಸಲ್ಲಿ ಹೋಗ್ತಾ ಇರೋದು. ಅವ್ರಿಗೇನೋ ಸ್ವಲ್ಪ ಆಗ್ತಾ ಇತ್ತು ಪ್ರಾಬ್ಲಮ್. ಇನ್ ಕೆಲಸ ಕಾರ್ಯ ಇರೋರೆಲ್ಲ ಆಟೋ ಮೂವ್ಮೆಂಟ್ ಮಾಡ್ತಾನೆ ಇದಾರೆ, ಅವ್ರದ್ದು ಯಾವ್ದು ಲಾಸ್ ಆಗಿಲ್ಲ. ಈ ಬಸ್ಗಂತ ಹೇಳಿ ಸಖತ್ ದುಡ್ಡು ತಿಂದಿದ್ದಾರೆ ಅವರು. ಮತ್ತೆ ಎಲ್ಲದ್ರಲ್ಲೂ ಫ್ರೀ ಅಂತಲ್ಲ, ಎಲ್ಲ ತರಕಾರಿ ಎಲ್ಲ ನಾನ್ ಪ್ರತಿ ಒಂದು ಐಟಮ್ ಅಲ್ಲೂ ಜಾಸ್ತಿ ಹಾಕ್ಬಿಟ್ಟು ಅದನ್ನೆಲ್ಲ ಗೌರ್ಮೆಂಟ್ ಅವ್ರಿಗೆ ಹಾಕ್ತಿದ್ದಾರೆ. ಟ್ಯಾಕ್ಸ್ ಕಟ್ರಿ, ಇದ್ ಕಟ್ಸಿ, ಮನೆ ಕಟ್ಟೋದು ಎಲ್ಲದಕ್ಕೂ ಅವರೇ ಗೌರ್ಮೆಂಟ್ ಅವ್ರು ಹಾಕಿ ಬಡವ್ರ ಮೇಲೆ ಬೀಳ್ತಿದ್ದಾರೆ. ನಮ್ಗೇನಂದ್ರೆ ಪ್ರತಿಯೊಂದಕ್ಕೂ ಅಟ್ಲೀಸ್ಟ್ ನೀವು ಐದೈದು ಪರ್ಸೆಂಟ್ ಆದ್ರೂ ನಮ್ಗೆ ಕಡಿಮೆ ಮಾಡಿದ್ರೆ ಜನ ಜೀವನ ಸಾಗೋದಕ್ಕೆ ಕರೆಕ್ಟಾಗಿ ಆಗುತ್ತೆ. ನೀವು ಎಲ್ಲದಕ್ಕೂ ಏರಿಸ್ಕೊಂಡ್ ಹೋಗ್ತಾ ಇದ್ರೆ ಏನ್ ಮಾಡಕ್ಕಾಗುತ್ತೆ ಜನರು? ಇವಾಗ ಕೂಲಿ ಮಾಡೋರು ಕೂಲಿ ಮಾಡ್ತಿದ್ದಾರೆ ಅನ್ಬಿಟ್ಟು ಸ್ವಲ್ಪ ಅವ್ರನ್ನ ಉದ್ಧಾರ ಮಾಡ್ಬೇಕು ಅಂತ ನೋಡಿದ್ರೆ ಇನ್ನೊಂದ್ ಕಡೆಗೆ ಹತ್ತು ಪರ್ಸೆಂಟ್ ಕೊಡೋ ಕಡೆಗೆ ಒಂಬತ್ತು ಪರ್ಸೆಂಟ್ ಕಟ್ ಮಾಡಿ ಒಂದೇ ಒಂದ್ ಪರ್ಸೆಂಟ್ ಅವ್ರ ಕೈಗೆ ಬರೋ ತರ ಮಾಡ್ತಿದ್ದಾರೆ. ಗೌರ್ಮೆಂಟ್ ಕೇಳ್ಕೊಳೋದು ಒಂದೇ, ಯಾರು ಇರ್ತಾರೆ ಯಾರು ಇರಲ್ವ ಅದು ಬೇಕಾಗಿಲ್ಲ. ಜನರನ್ನ ನೋಡಿ. ಈ ಮಳೆ ಟೈಮ್ ಬರ್ತಿದ್ರೆ ಮನೆ ಒಳಗಡೆ ಇವಾಗ ಹೇಳ್ಬೇಕಂದ್ರೆ ಸೊರಣಿಗಳೆಲ್ಲ ಹಾವುಗಳು ಬರ್ತಿದಾವೆ. ಮನೇಲಿ ನೀರ್ ತುಂಬೋದು ಒಂದ್ ಕಡೆಗಿದ್ರೆ ಹಾವೆಲ್ಲ ಸೇರ್ಕೊಳೋದ್ ಜಾಸ್ತಿ ಆಗ್ತಿದೆ. ಆ ಕಡೆ ಹಾವು ನೋಡೋಣ, ನೀರ್ ನೆತ್ತಾಕಣ. ಮನೇಲಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಳೆಲ್ಲ ಇರ್ತಾರೆ, ಪಾಪ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಹೇಳ್ಬೇಕಂದಿದ್ರೆ. ಫಸ್ಟು ಈ ಸ್ಲಮ್ ಏರಿಯಾಗಳು ಅಂತಾರಲ್ವಾ, ಆ, ಬಡ ಜೀವನ ಇರೋ ಜಾಗಗಳಲ್ಲಿ ಸ್ವಲ್ಪ ಕ್ಲೀನ್ ಆಗಿ ಇಟ್ಕೊಂಡು ಅದ್ರ ಕಡೆ ಶುದ್ಧಿ ನೋಡಕ್ ನೋಡಿ. ಅಲ್ಲೇ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇರೋದು. ಸ್ವಲ್ಪ ಅದ್ರ ಬಗ್ಗೆ ಸರ್ಕಾರ ಕಡೆಗೆ ತೋರ್ಸೋಣ ಅಂತ ಹೇಳ್ತಾ ಇದೀನಿ.